ಹಾಯ್, ಹಲೋ, ನಮಸ್ತೆ ಎಲ್ರಿಗೂ. Manisha Sandesh ಯೂಟ್ಯೂಬ್ ಚಾನಲ್ಗೆ ಎಲ್ರಿಗೂ ಸ್ವಾಗತ. ಇವತ್ತು ನಾವು ಒಂದು family ಒಂದು ಚಿಕ್ಕ ಮಟ್ಟಿದೊಂದು ಟೂರ್ಗೆ ಹೋಗ್ತಾ ಇದ್ದೇವೆ. ಯಾಕಂದ್ರೆ ತುಂಬ ಟೈಮ್ ಆಯಿತು, ತುಂಬ ಡಿಸ್ಕಷನ್ ನಂತರ ಈ ಒಂದು tour ಪ್ಲ್ಯಾನ್ ಆದದ್ದು, ಅಲ್ಲಿ ಇಲ್ಲಿ ಅಂತ. ಯಾಕಂದ್ರೆ ಎಲ್ರಿಗೂ ಗೊತ್ತಿರ್ಬೋದು, ಒಂದು ಟ್ರಿಪ್ ಪ್ಲ್ಯಾನ್ ಮಾಡೋದಂದ್ರೆ ಅದು ದೊಡ್ಡ ಒಂದು ಹರಸಾಹಸ. ಒಬ್ರು ಸಿಕ್ಕಿದ್ರೆ ಒಬ್ರು ಸಿಗಲ್ಲ, ಮತ್ತೆ ಎಲ್ರಿದ್ದು ಡಿಸಿಷನ್ ಒಂದೇ ರೀತಿ ಬರಲಿಕ್ಕೆ ತುಂಬ ಕಷ್ಟ. ಒಬ್ಬೊಬ್ರು ಅಲ್ಲಿ ಹೋಗುವ ಇಲ್ಲಿ ಹೋಗುವ ಅಂತ ಬೇರೆ ಬೇರೆ ಪ್ಲೇಸಸ್ ಎಲ್ಲ ಹೇಳ್ತಾರೆ. ಹಾಗಾಗಿ ಫೈನಲಿ ನಾವು ಡಿಸೈಡ್ ಮಾಡಿದಾಗ ಒಂದು ನಮ್ಮದೇ ಮಂಗಳೂರಿನಲ್ಲಿರುವಂತಹ manasa, ವಾಮಂಜೂರಿನಲ್ಲಿರುವಂತಹ ಮೂಡ್ಶೆಡ್ಡೆ ಪಿಲಿಕುಳ ಪಾರ್ಕಿನ ಹತ್ತಿರ manasa ಅಂತ ಒಂದು ಇದಿದೆ, ವಾಟರ್ ಗೇಮ್ಸ್. ಹಾಗಾಗಿ ಅಲ್ಲಿಗೆ ಹೋಗ್ತಾ ಇದ್ದೇವೆ ಇವತ್ತು. ನಂತರ ನೆಕ್ಸ್ಟ್ ಬೇರೆ ಕಡೆ tour Plan ಮಾಡಬೇಕು. ಎಸ್, ಈಗ ಬಿಟ್ಟೆ ಮತ್ತು ಚಿಕಿನ ಬಿಟ್ಟೆ ಇಬ್ಬರು ರೆಡಿ ಆಗಿದ್ದಾರೆ. ಅಬಳಿ ಇವಳು ನೋಡಿ ಬೀಚಿಗೆ ರೆಡಿ ಆದಾಗ ರೆಡಿ ಆಗಿದ್ದಾಳೆ ನಮ್ಮ ಚಿಕ್ಕ ಪಾಪು. ಫುಲ್ ಜಿಗ್ಗ ಶೂ ಎಲ್ಲ ಹಾಕಿ,
ಫಸ್ಟ್ ಶೂ ಅವಳದು.
First shoe, P P shoe, P P. ಅಮ್ಮ
ಅವಳು ಫುಲ್ ಎಕ್ಸೈಟ್ ಆಗಿದ್ದಾಳೆ.
ದೂರ ಪೋಪು ನಮ್ಮ, ದೂರ ಪೋಪು ನಮ್ಮ, ದೂರ.
ಅವಳು ಮಲಗಿದ್ಲು, ಅವಳನ್ನು ಕರ್ಕೊಂಡು ಬಂದದ್ದು.
ಈ ಇಡ್ಲಿ ನಾವು ಬೆಳಿಗ್ಗೆ ಅಂದ್ರೆ ಮತ್ತೆ ತಿಂಡಿ ಮಾಡ್ತಾ ಕುತ್ಕೊಂಡ್ರೆ ಲೇಟ್ ಆಗ್ತದಲ್ಲ, ಅದಕ್ಕೋಸ್ಕರ ಕೋಳಿ ರಸ ಇತ್ತು, ಇಡ್ಲಿ ತಕೊಂಡು ಬಂದಿದ್ದೆ. ಇಡ್ಲಿ ತಕೊಂಡು ಒಂದು ನಾಲ್ಕು ನಾಲ್ಕು ಇಡ್ಲಿ ತಿಂದು ಚೆನ್ನಾಗಿ ಬ್ಯಾಟಿಂಗ್ ಮಾಡಿ ಈಗ ಹೊರಟ್ ಹೊರಟ್ವಿ.
ನಾಲ್ಕು ನಾಲ್ಕು ಎಂಟು.
ಹೊರಟು ಈಗ ಹೋಗ್ತಾ ಇದ್ದೇವೆ. ಆಲ್ರೆಡಿ ಒಂದು ಬ್ಯಾಚ್ ರೀಚ್ ಆಗಿದ್ದಾರೆ, ಒಂದು ಹನ್ನೆರಡು ಹದಿಮೂರು ಮಂದಿ ಏನೋ ಇರ್ಬೋದು.
ಇವಳು ನೋಡಿ, ಎಳೆಯುದು ನೋಡಿ, ಒಯ್ಪು ಎಳೆಯುದು ನೋಡಿ.
ಏ ಅಪ್ಪು, ಹನ್ನೆರಡು ಹದಿಮೂರು ಮಂದಿ ಏನೋ ಇರ್ಬೋದು. ಅಲ್ಲಿ ಹೋಗಿ ನೋಡುವ. ಇವತ್ತು ಅಲ್ಲಿ ಆಟ ಆಡ್ತಿರುವಾಗ ಅಲ್ಲಿ ವಿಡಿಯೋ ತೆಗಿಲಿಕ್ಕೆ ಆಗ್ತದೆ ಅಂತ ಗೊತ್ತಿಲ್ಲ, ಯಾಕಂದ್ರೆ ಬೇರೆ ಯಾರಿಲ್ಲ. ನಾವು ವಾಟರ್ ಪ್ರೂಫ್ ಮೊಬೈಲ್ ಅಲ್ಲ ಇದು, ಹಾಗಾಗಿ ಸ್ವಲ್ಪ ಕಷ್ಟ ಆಗ್ತದೆ.
ಐಫೋನ್ ಎಂತ ಆಗಲ್ಲ ಹಾಕಿದೆ.
ನೋಡುವ ಅಲ್ಲಿ ಏನು ಮಾಡಲಿಕ್ಕೆ ಆಗ್ತದೆ ಅಂತ. ಆದಷ್ಟು ಒಳ್ಳೊಳ್ಳೆ ಕ್ಲಿಪ್ಸ್ಗಳನ್ನು ಖಂಡಿತವಾಗಲೂ ನಾವು ಕ್ಯಾಪ್ಚರ್ ಮಾಡ್ತೇವೆ.
ಟಾಟಾಗೆ ಟಾಟಾ ಮನ್ಪಲ್ಲ. ಟಾಟಾ ಟಾಟಾ.
Tata, bye bye. Tata, bye bye.
ಅವಳು ಫುಲ್ ನಿದ್ದೆಯಲ್ಲಿದ್ಲು, ಫುಲ್ ಎಕ್ಸೈಟ್ಮೆಂಟ್ ಅಲ್ಲಿದ್ದಾಳೆ. ಅವಳಿಗೆ ಎಂತ ಅಂತ ಗೊತ್ತಿಲ್ಲ.
ನೋಡುವ ಈಗ ಇವಳು ಕೂಡ ಬಿಟ್ಟೆ ಕೂಡ ಫಸ್ಟ್ ಟೈಮಾ?
ಅಲ್ಲಿಗೆ ಫಸ್ಟ್ ಟೈಮ್.
ಫಸ್ಟ್ ಟೈಮ್.
ನಾನು ಮೈಸೂರೆಲ್ಲ ಹೋಗಿದ್ದೇನೆ, ಬಟ್ ಇಲ್ಲಿಗೆ ಹೋಗಲಿಲ್ಲ.
ಅದೇ ನೋಡುವ, ನಮ್ಮ ಊರಿನಲ್ಲಿರುವಂಥ ಒಂದು ಒಂದು ಅದ್ಭುತವಾದ manasa ಕ್ಕೆ ಹೋಗಿ ಬರುವ, ಜಾಲಿ ಮಾಡುವ. ಬಾಯ್ ಬಾಯ್. ಎಸ್, ಇಲ್ಲಿ ರೀಚ್ ಆಗ್ತಾ ಬಂದ್ವಿ ನಾವು, ಆಲ್ಮೋಸ್ಟ್ ರೀಚ್ ಆದ್ವಿ. ಇಲ್ಲಿ ಟಿಕೆಟ್ ಎಲ್ಲ ಎಂಟ್ರಿ ಎಲ್ಲ ಇಲ್ಲಿ ಟಿಕೆಟ್ ಮಾಡಬೇಕು, ಎಂಟ್ರಿ ಟಿಕೆಟ್, ವೆಹಿಕಲ್ ಪಾಸ್ ಏನಿದ್ರು ಇಲ್ಲಿ ಮಾಡಿಯೇ ಹೋಗಬೇಕು. ಇದು ಸಿಸ್ಟಮ್ ಇಲ್ಲಿ ಇಲ್ಲಿ ಮಾಡಿದ್ದಾರೆ ಇದರ ವ್ಯವಸ್ಥೆ ಎಲ್ಲ.
ವಾಯ್ಸ್ ಕಾಲೇಜ್.
ಇಲ್ಲಿ ಅಂದರೆ ಈ ಎಲ್ಲ ಪ್ಲೇಸ್ ನೋಡುವಾಗ ನಮ್ಮದು ಸ್ಕೂಲ್ ಲೈಫ್ ಎಲ್ಲ ನೆನಪಾಗುತ್ತೆ. ಯಾಕಂದರೆ ನಮಗೆ ನಮ್ಮದು ಪ್ರೈಮರಿ ಆಗಿರ್ಬೋದು, ಪ್ರೈಮರಿಯಲ್ಲಿ ಹೈಯೆಸ್ಟ್ ನಮಗೆ ನಮ್ಮ ಊರಿಂದ ನಮಗೆ ಇಲ್ಲಿಗೆಲ್ಲ ಟ್ರಿಪ್ ಅಂತ ಕರ್ಕೊಂಡು ಬರ್ತಾಯಿದ್ರು, ಈ ವಿಜ್ಞಾನ ಕೇಂದ್ರ ಎಲ್ಲ ಏನಿದೆ ಸೊ ಇದೆಲ್ಲ. ಬಟ್ ಇವಾಗೆಲ್ಲ ನಾವು ಇಲ್ಲಿ ಈ ಪ್ಲೇಸಿಗೆಲ್ಲ ಹೋಗ್ತಾ ಇರ್ತೀವಿ. ಆ ಒಂದು ಒಳ್ಳೆಯ ಪ್ಲೇಸ್ ಅಂತಲೇ ಹೇಳ್ಬೋದು ಮ್ಯಾಂಗ್ಳೂರಲ್ಲಿ. ಅಂದರೆ ಒಂದು ಸಿಟಿ ಒಳಗಡೆ ಬಂದಾಗ ನೆಕ್ಸ್ಟ್ ಇಲ್ಲಿ ಒಳಗಡೆ ಬಂದ ಮೇಲೆ ನಮಗೆ ಮಂಗಳೂರಲ್ಲಿ ಇದ್ದೀವಿ ಅಂತಲೇ ಅನಿಸಲ್ಲ. ಇದರ ಒಳಗಡೆ ಪಾರ್ಕ್ ಆಗಿರ್ಬೋದು, ಝೂ ಆಗಿರ್ಬೋದು, ಸೊ ಇದೆಲ್ಲ ಇದೆ. ನನಗೆ ಝೂ ಅಂದರೆ ಏನೋ ಅಷ್ಟು ಇಷ್ಟ ಆಗಲ್ಲ. ಹಾಗಾಗಿ ಇಲ್ಲಿ ಒಬ್ಬ ಒಬ್ಬರು ಅಣ್ಣನವರದ್ದು ಕಾರಿತ್ತು, ಹಾಗಾಗಿ ಇಲ್ಲಿ ಒಮ್ಮೆ ನಿಲ್ಲಿಸಿದ್ವಿ, ಇಲ್ಲಿ ಪಾಸ್ ಎಲ್ಲ ತಗೊಂಡು ಹೋಗಲಿಕ್ಕಿತ್ತು ಅಂತ. ಸೊ ಆಮೇಲೆ ನಾನು ಇಲ್ಲಿಗೆ ಫಸ್ಟ್ ಟೈಮ್ ಹೋಗ್ತಾ ಇರೋದು. ಜಿ ಆರ್ ಎಸ್ ಮೈಸೂರು ಅಲ್ಲಿಗೆಲ್ಲ ಟು ಟೈಮ್ಸ್ ಹೋಗಿದ್ವಿ. ನಾವೇನಂದರೆ ಇಲ್ಲೇ ಪಾರ್ಕಿಂಗ್ ಅಂತ ಫಸ್ಟಿಗೆ ಇಲ್ಲಿ ಹೇಳಿದರು ಪಾರ್ಕಿಂಗ್ ಅಂತ, ಹಾಗಾಗಿ ಇಲ್ಲೇ ಪಾರ್ಕ್ ಮಾಡುವ ಅಂತ ಬಂದ್ವಿ. ಸೊ ಅಲ್ಲಿ ಅಣ್ಣ ಕೂಡ ನಿಲ್ಲಿಸಿದ್ರಲ್ಲ, ನಾವು ಸ್ವಲ್ಪ ಮುಂದೆ ಇಡುವ ಅಂತ ಇಲ್ಲಿ ಪಾರ್ಕಿಂಗ್ ಮಾಡುವ ಅಂತ ಬಂದ್ವಿ. ಬಟ್ ಅಲ್ಲಿ ನೋಡುವಾಗ ನಮ್ಮದು ಕಸಿನ್ಸ್ ಗಾಡಿ ಅಂದರೆ ದೊಡ್ಡಪ್ಪ ದೊಡ್ಡಮ್ಮ ಅವರು ಮುಂದೆ ಹೋದರು ವಾಪಸ್. ಹಾಗಾಗಿ ವಾಪಸ್ ನಾವು ಅಲ್ಲಿ ಪ್ಲೇಸ್ ಇರ್ಬೋದು ಅಂತ ಹತ್ತಿರ ಆಗುತ್ತೆ ಅಂತ ಮತ್ತು ವಾಪಸ್ ಎರಡು ಗಾಡಿಯವರು ಕೂಡ ಮುಂದೆನೇ ಹೋದ್ವಿ. ತುಂಬ ಎಕ್ಸೈಟೆಡ್ ಆಗಿದ್ದೆ ನಾನು ಕೂಡ, ಯಾಕಂದರೆ ಈ ಥರ ಒಂದು ಟೂರೆಲ್ಲ ಅಂದರೆ ಎಲ್ರಿಗೂ ಖುಷಿ ಆಗುತ್ತೆ. ಸೊ ಅದರಲ್ಲೂ ಪಾಪು ಜೊತೆ ಇರುವಾಗಂತೂ ಸ್ಟಾರ್ಟಿಂಗಲ್ಲೆಲ್ಲ ಹೋಗ್ತಾ ಇರಲಿಲ್ಲ, ಹೋಗ್ಲಿಕ್ಕೆ ಆಗ್ತಾ ಇರಲಿಲ್ಲ. ಬಟ್ ಇವಾಗ ಅಮ್ಮ ಕೂಡ ಇದ್ದರು, ಹಾಗಾಗಿ ಅಮ್ಮ ಇಲ್ಲಾಂದರೂ ಕೂಡ ಅವರು ನೀರಲ್ಲೆಲ್ಲ ಆಟ ಆಡಲಿಕ್ಕೆ ಹೋಗಲ್ಲ, ಹಾಗಾಗಿ ಅಮ್ಮ ಪಾಪುನ ನೋಡ್ಕೊಳ್ತಾ ಇರ್ತಾರೆ. ಸೊ ನಾವು ಫೈನಲಿ ಇಲ್ಲಿ ರೀಚ್ ಆದ್ವಿ, ಎಲ್ಲರೂ ಬಂದಿದ್ದಾರೆ. ನಾವು ಇಲ್ಲಿ ರೀಚ್ ಆಗೋವಾಗ ಒಂದು ಟೆನ್ ತರ್ಟಿ ಆ ಥರ ಆಗಿತ್ತು. ಸೊ ಗಾಡಿಯಿಂದ ಇಳಿದ ತಕ್ಷಣ ಪಾಪು ಗೊತ್ತಿರ್ಬೋದು, ಪಾಪು ಎಲ್ಲರ ಕೈಲಿ ಇರ್ತಾಳೆ.
ಬಂದ ಕೂಡಲೇ ಇಲ್ಲಿ ನಮಗೆ ಒಂದು ಆ, ಇದು ಕಸ್ತೂರಿ ಎಂತ ನೆತ್ತ ಏನ ಕಾಮ ಕಸ್ತೂರಿ ಕಸ್ಕಸಿದ್ದು ಜ್ಯೂಸ್ ಕೊಟ್ಟರು.
ಆಮೇಲೆ ನನಗೆ ರೆಸ್ಟ್ಫುಲ್.
ಯಾರು ಇಲ್ಲಿ ಅವ್ರು ಕೊಟ್ಟದಲ್ಲ, ನಾವೇ ತಂದು ತಂದದ್ದು. ಏ ಬೇಡ.
ಯೂಶ್ವಲಿ ಎಲ್ರಿಗೂ ಕೂಡ ಇವಾಗ ತಂದೆ ಸೈಡ್ ಮತ್ತು ತಾಯಿ ಸೈಡ್ ಅಂತ ಹೇಳಿದರೆ ಒಂದು ಫೇವ್ರೆಟ್ family ಅಂತ ಇರುತ್ತೆ. ನಮಗೆ ಅಪ್ಪನ ಸೈಡ್ family ಅಂದರೆ ತುಂಬ ಫೇವ್ರೆಟ್ ಅಂತಲೇ ಹೇಳ್ಬೋದು. ನಾವು ತುಂಬ ಅಟ್ಯಾಚ್ಡ್ ಅಂತ ಕೂಡ ಹೇಳ್ಬೋದು. ಯಾಕಂದರೆ ಇದು ಟ್ರಿಪ್ ಅಂತಲ್ಲ, ನಾವು ಚಿಕ್ಕಂದಿನಿಂದ ಕೂಡ ನಾವು ಈ ಥರ ಬೇರೆ ಬೇರೆ ಕಡೆ ಟೆಂಪಲ್ ಆ ಥರ ಎಲ್ಲ ವರ್ಷದಲ್ಲಿ ಒಂದು ಸಲ tour ಇರ್ತಾ ಇದ್ದರು. ಮುಂಚೆ ಎಲ್ಲ ದೊಡ್ಡಮ್ಮ ದೊಡ್ಡಪ್ಪ ಅವರೆಲ್ಲ ಪ್ಲ್ಯಾನ್ ಮಾಡ್ತಾಯಿದ್ರು. ಇವಾಗ ನಾವು ಮಕ್ಕಳೆಲ್ಲ ದೊಡ್ಡದಾಗಿದ್ದೇವಲ್ಲ, ಸೊ ನಾವೆಲ್ಲ ಡಿಸ್ಕಸ್ ಮಾಡಿ ಪ್ಲ್ಯಾನ್ ಮಾಡ್ತಾಯಿದ್ದೀವಿ. ಸೊ ಎಲ್ಲರೂ ಸೇರಿ. ವಿಷಯ ಏನಂದರೆ ಈ ಥರ ನೋಡುವಾಗ ಖುಷಿ ಆಗುತ್ತೆ. ಯಾಕಂದರೆ ನಮ್ಮದು ಮುಂಚೆದ್ದು ಫೋಟೋಸ್ ಎಲ್ಲ ನೋಡುವಾಗ ಇಷ್ಟು ಬೇಗ ನಾವು ದೊಡ್ಡದಾಗ್ತಿದ್ದೇವೆ, ಇವಾಗ ನಮ್ಮ ಜೊತೆ ನಮ್ಮ ಪಾಪು ಟೂರಿಗೆ ಟ್ರಿಪ್ಪಿಗೆ ಬರುವ ಥರ ಆಗಿದೆ. ಸೊ ತುಂಬ ಒಳ್ಳೆ ಮೆಮೊರೀಸ್ ಅಂತಲೇ ಹೇಳ್ಬೋದು. ಅದರ ಜೊತೆಗೆ family ಜೊತೆ ಹೋಗೋದಂದರೆ ಇನ್ನೂ ಖುಷಿ.
ಬ್ಯೂಟಿಫುಲ್ ನೋಡಿ, ಬ್ಲ್ಯಾಕ್ ಬ್ಲ್ಯಾಕ್ ನಾವು ಬ್ಲ್ಯಾಕ್ ಕೊಂಬು ಬ್ಲ್ಯಾಕ್ ಕೊಂಬದಲ್ಲಿ ಬಂದಿದೆ ಎಲ್ಲರೂ.
ಗ್ಲಾಸ್ ಎಣ್ಣೆ ಉಂಟು. ಇಂದಾ. ಏ ಏರಿಯವು ಏರಿಯವು ಅಮ್ಮೋ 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 ಅಮ್ಮೋ. ಹಾ ನೇ ನಿಕುಲ್ ಬೋಲೆ ಬೋಲೆ ಗೊಬ್ಬರ ಸುರಂಬ್ಲೆ.
ಇಲ್ಲೆಲ್ಲ ಆಟ ಆಡಲಿಕ್ಕೆ ಸ್ಟಾರ್ಟ್ ಮಾಡಿದರು. ನಾವಂದರೆ ಪಾಪುಗೆ ಒಮ್ಮೆ ಫೀಡೆಲ್ಲ ಕೊಟ್ಟು ಅವಳು ಆವಾಗ ಮಲಗ್ತಾಳೆ, ಬೆಳಗ್ಗಿಂದು ನ್ಯಾಪೆಲ್ಲ ಅವಳದು ಕರೆಕ್ಟ್ ಆಗಿರಲಿಲ್ಲ. ಸೊ ಹಾಗಾಗಿ ಹೋದ್ವಿ. ಒಂದು ಗೇಮ್ ಆಗಿ ನಾವು ಇಲ್ಲಿ ಸೆಕೆಂಡ್ ಗೇಮ್ ಹತ್ರ ಬಂದಿದ್ದೇವೆ, ನೋಡ್ಬೋದು. ಅಂದರೆ ನಾನು ಬರ್ತಾ ಇದ್ದೆ ಪಾಪು ಏನು ಮಾಡ್ತಾ ಇದ್ದಾಳೆ ನೋಡಲಿಕ್ಕೆ. ಮತ್ತು ಕೆಲವೊಂದು ಈ ಥರ ಗೇಮಲ್ಲೆಲ್ಲ ತುಂಬ ಸಲ ಅಂದರೆ ಹೋಗ್ತಾ ಇರಲಿಲ್ಲ ನಾನು. ಇಲ್ಲಿ ಪಾಪು ಫುಲ್ಲು ಮ್ಯೂಸಿಕ್ ಎಲ್ಲ ಆಗ್ತಾ ಇತ್ತು ಅಲ್ಲಿ, ಹಾಗಾಗಿ ನಾನು ವಾಯ್ಸ್ ಎಲ್ಲ ಮ್ಯೂಟ್ ಮಾಡಿದ್ದೇನೆ. ಇಲ್ಲಿ ಪಾಪು ಒಂದು ರೌಂಡ್ ನಿದ್ದೆ ಆಗಿ ಎದ್ದಿದ್ದಾಳೆ. ಸೊ ಸ್ವಲ್ಪ ಫ್ರೂಟ್ಸ್ ಎಲ್ಲ ತಗೊಂಡು ಹೋಗಿದ್ದೆ. ಸೊ ಅವಳಿಗೆ ಸ್ವಲ್ಪ ಫ್ರೂಟ್ ನಿಪ್ಪಲಲ್ಲಿ ಹಾಕಿ ಕೊಟ್ಟರೆ ಅಂದರೆ ನೆಕ್ಸ್ಟ್ ಮತ್ತೆ ಊಟ ಕೊಡುವ ಅಂತ ಅದರ ಮಿಡ್ಲಲ್ಲಿ ಸ್ವಲ್ಪ ಕೊಟ್ಟೆ ಅವಳಿಗೆ. ಸೊ ತುಂಬ ಅಂದರೆ ತುಂಬ ಖುಷಿ ಆಯಿತು, ತುಂಬ ಎಂಜಾಯ್ ಮಾಡ್ತಾ ಇದ್ದಾರೆ ಎಲ್ಲರೂ ಕೂಡ. ಎಸ್, ಅಮ್ಮನನ್ನು ನಾವೆಲ್ಲಿ ಎಲ್ಲ ಹೋಗ್ತಾ ಇದ್ವಿ, ಸೊ ಅಲ್ಲೇ ಎದುರುಗಡೆ ಕೂತ್ಕೊಳ್ಳಿಸ್ತಾ ಇದ್ವಿ. ಸೊ ಅವರಿಗೆ ಕೂಡ ಪಾಪು ಜೊತೆ ತುಂಬ ಖುಷಿ ಆಗ್ತಾಯಿತ್ತು, ಎಂಜಾಯ್ ಮಾಡ್ತಾಯಿದ್ರು. ಸೊ ಈ ಗೇಮ್ ಅಂತೂ ತುಂಬ ಚೆನ್ನಾಗಿತ್ತು, ನೋಡ್ಬೋದು. ನಾನು ಸಿಂಗಲ್ ಅಂತೂ ಬರಲಿಕ್ಕೆ ಹೋಗಲಿಲ್ಲ, ಯಾಕಂದರೆ ನನಗೆ ಸ್ವಲ್ಪ ಈ ನೀರೆಲ್ಲ ಅಂದರೆ ಎಕ್ಸ್ಪೀರಿಯನ್ಸ್ ಆಗಿರ್ಬೋದು, ಮೂಗೆಲ್ಲ ಒಳಗಡೆ ಹೋದ್ರೆಲ್ಲ ತುಂಬ ಭಯ ಆಗುತ್ತೆ ಹಾಗಾಗಿ. ಸೊ ಇದರಲ್ಲಿ ನಾಲ್ಕು ಜನ ಹೋಗುವಂಥದ್ದಿತ್ತು, ಎರಡು ಜನ ಹೋಗುವಂಥದ್ದಿತ್ತು. ಹಾಗೆ ನಾವು ನಾನು ನಾಲ್ಕು ಜನ ಮತ್ತು ಎರಡು ಜನ ಹೋಗೋದ್ರಲ್ಲಿ ಹೋಗಿದ್ದೆ. ಇದು ನೋಡಿ ನಮ್ಮದು ನಮ್ಮ family ಪಾಪು ಇದು. ಬಟ್ ಅವಳು ಕೂಡ ಸಿಂಗಲ್ ಆಗಿ ಬಂದಿದ್ಲು. ಮಕ್ಕಳಿಗೆ ಸ್ವಲ್ಪ ಧೈರ್ಯ ಎಲ್ಲ ಜಾಸ್ತಿ ಅಂತಲೇ ಹೇಳ್ಬೋದು. ನಮಗಂದರೆ ಚಿಕ್ಕಂದಿನಲ್ಲಿ ಈ ಥರ ಎಲ್ಲ ಹೋಗಿ ಈ ಥರ ಗೇಮ್ಸಿಗೆಲ್ಲ ಹೋಗ್ತಾ ಇರಲಿಲ್ಲ. ಅದರಲ್ಲೂ ನನ್ನ ಅಮ್ಮ ಅಂತೂ ಎಲ್ಲಿ ಟ್ರಿಪ್ ಹೋಗೋದಾದರೂ ಫಸ್ಟ್ ಅದೇ ಕೇಳ್ತಾರೆ, ನೀರಿದೆಯಾ? ಇದು ಎಲ್ಲರಿಗೂ ಗೊತ್ತಿರ್ಬೋದು, ಅಮ್ಮಂದಿರಂದರೆ ಅದೇ ಥರ ಇರ್ತಾರೆ. ಸೊ ಅವರು ಬಿಡೋದೇ ಇಲ್ಲ. ಇದಕ್ಕೆ ಕೂಡ ಅಷ್ಟೇ, ಅವರು ನಮಗೇನಾದರೂ ಸ್ವಲ್ಪ ನಾವೇನಾದರೂ ಆ ಕಡೆ ಈ ಕಡೆ ಆದರೆ ತುಂಬ ಸಿಟ್ಟು ಮಾಡ್ತಾರೆ ಅವರು ಆ ಥರ. ಸೊ ಹಾಗಾಗಿ ಬಟ್ ಇದೆಲ್ಲ ಸ್ವಲ್ಪ ಸೇಫ್ ಅಂತಲೇ ಹೇಳ್ಬೋದು. ಮತ್ತು ಅಲ್ಲಿ ಗಾರ್ಡ್ಸ್ ಎಲ್ಲ ಇರ್ತಾರೆ ಕೆಳಗಡೆ ಬಂದಾಗ ಹಿಡ್ಕೊಳ್ಳಿಕ್ಕೆ. ಈ ಥರದ್ರಲ್ಲಿ ಅಂದರೆ ಸ್ವಲ್ಪ ಸ್ಟಾರ್ಟಿಂಗಲ್ಲಿ ಭಯ ಆಗ್ತಾಯಿತ್ತು, ಮತ್ತು ಫುಲ್ ಖುಷಿ ಆಗ್ತಾಯಿತ್ತು. ಟೋಟಲಿ ಒಂದು ಒಳ್ಳೆ entertainment ಅಂತಲೇ ಹೇಳ್ಬೋದು. ತುಂಬ ಎಂಜಾಯ್ ಮಾಡಿದ್ವಿ. ಅದರ ಜೊತೆಗೆ ಒಂದು ಬಾಡಿಗೆ ಕೂಡ ಒಂದು ಒಳ್ಳೆ ಎಕ್ಸಸೈಸ್ ಅಂತ ಕೂಡ ಹೇಳ್ಬೋದು. ಹಾಗಾಗಿ ಇವಳು ನನ್ನ ಕಸಿನ್, ದೊಡ್ಡಪ್ಪನ ಮಗಳು. ಸೊ ಹಾಗಾಗಿ ಒಬ್ಬೊಬ್ಬರೇ ಬರ್ತಾಯಿದ್ರು. ಹಾಗಾಗಿ ಇಲ್ಲಿ ನೋಡಿ ಇವರೆಲ್ಲ ಅವರೇನೋ ಬಂದು ಉಲ್ಟಾ ಬೀಳ್ತಾಯಿದ್ರು. ಸೊ ಇವಾಗ ಅಣ್ಣ ಬರ್ತಾರೆ, ಅವರು ಕೂಡ ಅಷ್ಟೇ.
ಸೊ ನನಗೆ ಆ ಥರ ಸ್ವಲ್ಪ ನೀರೆಲ್ಲ ಮೂಗಿನ ಒಳಗಡೆ ಹೋದರೆ ತುಂಬ ಭಯ ಆಗ್ತದೆ. ಅದು ಅಂದರೆ ಸ್ವಿಮ್ಮಿಂಗ್ ಎಲ್ಲ ಗೊತ್ತಿದ್ದರೆ ಆಗ್ಬೋದು, ಬಟ್ ನಾವು ಪ್ಯಾನಿಕ್ ಆದರೆ ಸ್ವಲ್ಪ ಕಷ್ಟ. ಹಾಗಾಗಿ ಸಿಂಗಲೆಲ್ಲ ನಾನು ಯಾವುದ್ರಲ್ಲೂ ಆಟ ಆಡಲಿಕ್ಕೆ ಹೋಗಲಿಲ್ಲ. ಕೆಲವೊಂದು ಗೇಮ್ಸ್ ಕಡೆ ವೀಡಿಯೋ ಶೂಟ್ ಮಾಡಲಿಕ್ಕೆ ಆಗಿಲ್ಲ, ಯಾಕಂದರೆ ಅಮ್ಮ ಇಲ್ಲೇ ಇದ್ದರು. ಸೊ ಫೋನ್ ಕೂಡ ನಾವಲ್ಲಿ ತಗೊಂಡು ಹೋಗಿ ಮತ್ತೆ ಇಡಲಿಕ್ಕಾಗಲ್ಲ ಅಂತ ಕೆಲವೊಂದು ಕಡೆ ಮಾತ್ರ ಮಾತ್ರ ಫುಟ್ ಅಂದರೆ ವಿಡಿಯೋ ತಗೊಂಡಿದ್ದೆ ನಾನು. ಸೊ ಇಲ್ಲಿಂದ ನೆಕ್ಸ್ಟ್ ಇನ್ನೊಂದು ಗೇಮ್ ಕಡೆ ನಾವು ಹೋಗಿದ್ವಿ. ಸೊ ಅಲ್ಲಿ ನಾವು ವಿಡಿಯೋ ಶೂಟ್ ಮಾಡಿಲ್ಲ. ನೆಕ್ಸ್ಟ್ ಅಲ್ಲಿಂದ ಊಟಕ್ಕೆ ಹೋಗಿದ್ವಿ. ಸೊ ಇಲ್ಲಿ ನೋಡಿ, ಸೊ ಇವರಿಗಂತೂ ಈ ಥರ ಅಂದರೆ ಇವರಿಗೆ ಹೊರಗಡೆ ಹೋಗೋದಂದ್ರೇ ತುಂಬ ಖುಷಿ. ಸೊ ಆ ಥರ ಪರ್ಸನ್ ಅವರು. ಸೊ ಎಸ್, ಇವಾಗ ನೆಕ್ಸ್ಟ್ ಗೇಮ್ ಕಡೆ ನಾವೆಲ್ಲ ಹೋಗ್ತಾ ಇದ್ದೀವಿ. ಸೊ ಎಲ್ಲರೂ ಒಂದೊಂದು ಸಲ, ಎರಡು ಸಲ, ಮೂರು ಮೂರು ಸಲ ಎಲ್ಲ ಕಡೆ ಅಂದರೆ ಎಲ್ಲ ರೀತಿ ಆಟ ಆಡಿದರು ಇಲ್ಲಿ. ಸೊ ಇವಾಗ ನಾವಂದರೆ ಅಲ್ಲಿ ಹೋಗಿ ಅಂದರೆ ತಿನ್ನಲಿಕ್ಕೆ ಏನು ತಗೊಂಡು ಹೋಗಲಿಕ್ಕಿಲ್ಲ ಅಂತ ಏನೂ ತಗೊಂಡು ಹೋಗಿರಲಿಲ್ಲ, ಸ್ನ್ಯಾಕ್ಸ್ ಆ ಥರ ಎಲ್ಲ. ಸೊ ನಾನು ಸ್ವಲ್ಪ ಫ್ರೂಟ್ಸ್ ತಗೊಂಡು ಹೋಗಿದ್ದೆ, ಮನೆಯಲ್ಲಿ ಪಪ್ಪಾಯ ಇತ್ತು ಅಂತ. ಅದನ್ನೇ ಎಲ್ಲರೂ ಅಂದರೆ ಎಲ್ರಿಗೂ ಸ್ವಲ್ಪ ಹಸಿವಾಗಿತ್ತು, ಯಾಕಂದರೆ ಎಲ್ಲ ಆಟ ಆಡ್ತಾ ಇದ್ರಲ್ಲ. ಸೊ ಹಾಗಾಗಿ ಸೊ ಆ ಫ್ರೂಟ್ಸನ್ನೇ ಮತ್ತೆ ಎಲ್ಲರೂ ಸ್ವಲ್ಪ ತಿಂದು ಅಲ್ಲಿಂದ ನೆಕ್ಸ್ಟ್ ಒಂದು ಗೇಮ್ ಆಟ ಆಡಿ ನಾವು ಊಟದ ಟೈಮ್ ಆಗಿತ್ತು, ಹಾಗಾಗಿ ಬೇಗ ಇಲ್ಲಿಗೆ ಬಂದ್ವಿ. ಇಲ್ಲಿ ಕುಕ್ ಮಾಡೋರು ನಮಗೆ ಆಲ್ರೆಡಿ ಪರಿಚಯ ಇದ್ದರು. ಸೊ ಹಾಗಾಗಿ ಅವರು ಹೇಳಿದರು, ಅಂದರೆ ಪಾಪುಗೆ ಏನಾದರೂ ಫುಡ್ ಮಾಡೋದಾದರೆ ಮಾಡ್ಕೊಳ್ಬೋದು ಅಂತ. ಬಟ್ ನಾವು ಲಂಚ್ ಟೈಮ್ಗೆ ಅವರು ಕೂಡ ಬ್ಯುಸಿ ಇದ್ದರು, ಹಾಗಾಗಿ ಏನೂ ಮಾಡ್ಕೊಳ್ಳಿಕ್ಕೆ ಹೋಗಿಲ್ಲ. ಸೊ ಒಂದು ನಾನು ಸೆರ್ಲಕ್ ಥರ ತಗೊಂಡೋಗಿದ್ದೆ. ಸೊ ಅದನ್ನೇ ಬಿಸಿ ನೀರಿಗೆ ಹಾಕಿ, ಅಂದರೆ ಅದು ಬಾಯ್ಲ್ ಮಾಡಿದರೆ ಅಷ್ಟೇ ಕರೆಕ್ಟಾಗಿ ಬರುತ್ತೆ, ಮನೇಲಿ ನಾನು ಆ ಥರ ಮಾಡೋದು. ಬಟ್ ಅಷ್ಟು ಕರೆಕ್ಟಾಗಿ ಬಂದಿಲ್ಲ. ಬಟ್ ಸ್ವಲ್ಪ ಗಂಟೆಲ್ಲ ತೆಗೆದು ಮತ್ತು ಪಾಪುಗೆ ಅದನ್ನೇ ತಿನ್ನಿಸಿದೆ. ಯಾಕಂದರೆ ರೈಸ್ ಎಲ್ಲ ಬೆಳಗ್ಗೆ ಮಾಡಿ ತಗೊಂಡು ಹೋದರೆ ಅಷ್ಟು ಅಂದರೆ ಬಿಸಿ ಇರ್ತದೆ, ಬಟ್ ಗಡಿಬಿಡಿಯಲ್ಲಿ ಅದು ಕೂಡ ಮಾಡಲಿಕ್ಕಾಗಿಲ್ಲ. ಬೇರೆಲ್ಲ ಮಾಡೋದಾದರೆ ತುಂಬ ಹೊತ್ತು ಇಡಲಿಕ್ಕಾಗಲ್ಲ ಅದನ್ನು. ಹಾಗಾಗಿ ಅದನ್ನು ತುಂಬ ಬಿಸಿ ನೀರು ಬಾಯ್ಲ್ ವಾಟರ್ ತಗೊಂಡೋಗಿದ್ದೆ. ಸೊ ಅದಕ್ಕೆ ಹಾಕಿ ಆ ಥರ ಮಾಡಿದ್ದೆ ನಾನು. ಸೊ ಇಲ್ಲಿ ಇವಾಗ ನಾವು ಬಿರಿಯಾನಿ ಆರ್ಡ್ರ್ ಮಾಡಿದ್ವಿ. ಇಲ್ಲಿ ಅಂದರೆ ನಾರ್ಮಲ್ ರೈಸ್, ಬಾಯ್ಲ್ ರೈಸ್ ಆ ಥರ ಏನೂ ಇರಲಿಲ್ಲ. ಬಿರಿಯಾನಿ ಮತ್ತು ಏನು ಹೇಳ್ತಾರೆ ಫ್ರೈಡ್ ರೈಸ್ ಆ ಥರದ್ದೆಲ್ಲ ಫುಡ್ ಇತ್ತು. ಸೊ ನಾವೆಲ್ಲರೂ ಒಂದೆರಡು ಮೂರು ಜನ ಫ್ರೈಡ್ ರೈಸ್ ಆರ್ಡರ್ ಮಾಡಿದರು, ಮತ್ತು ಎಲ್ಲರೂ ಬಿರಿಯಾನಿ ಆರ್ಡರ್ ಮಾಡಿದರು. ಫುಡ್ ಅಂತೂ ತುಂಬ ಚೆನ್ನಾಗಿತ್ತು, ಕ್ವಾಂಟಿಟಿನೂ ಒಳ್ಳೆಯದಿತ್ತು, ಅದರ ಜೊತೆಗೆ ಟೇಸ್ಟ್ ಕೂಡ ಅಷ್ಟೇ ತುಂಬ ಚೆನ್ನಾಗಿತ್ತು. ಇಲ್ಲಿ ಪಾಪುವಿಗೆ ಅಂದರೆ ಸ್ವಲ್ಪ ಅವಳು ಫ್ರೂಟ್ಸ್ ತಿಂದಿದ್ಲು, ಹಾಗಾಗಿ ಸ್ವಲ್ಪ ಗ್ಯಾಪ್ ಮಾಡಿ ಕೊಡುವ ಅಂತ ನಾನು ಫಸ್ಟ್ ಊಟ ಮಾಡಿ ಮತ್ತೆ ಅವಳಿಗೆ ತಿನ್ನಿಸಿದ್ದೆ. ಸೊ ಅವಳಿಗೆ ಈ ಥರ ಹೊರಗಡೆ ಬಂದ್ರಂತೂ ತುಂಬ ಅಂದರೆ ತುಂಬ ಇಷ್ಟ. ಯಾಕಂದರೆ ಮನೆಯಲ್ಲಿದ್ದಷ್ಟು, ಮನೆಯಲ್ಲಂದರೆ ಇಡೀ ದಿವಸ ಮನೆಯಲ್ಲಿದ್ದರೆ ಅವಳು ಕೂಡ ತುಂಬ ಕಿರಿಕಿರಿ ಇರ್ತಾಳೆ. ಈ ಥರ ಹೊರಗಡೆ ಎಲ್ಲರ ಜೊತೆ ಮಿಂಗಲ್ ಆಗ್ತಾಳೆ ಅವಳು, ಎಲ್ಲರ ಕೈಗೂ ಹೋಗ್ತಾಳೆ. ಸೊ ಈ ಥರ ಪಾಪು ಅವಳು.
ತುಂಬ ಖುಷಿಯಾಗುತ್ತೆ ಅವಳಿಗೆ ಕೂಡ. ಸೊ ಇವಾಗ ನಮ್ಮದು ಊಟ ಬಂತು. ನನಗಂದರೆ ತುಂಬ ಹಸಿವಾಗಿತ್ತು. ಸೊ ಇವರು ಪಾಪುನ ಇಟ್ಕೊಂಡಿದ್ರು. ಸೊ ನಾನು ಫಸ್ಟ್ ಊಟ ಮಾಡಿ ಮತ್ತು ಅವಳಿಗೆ ತಿನ್ನಿಸುವ ಅಂತ. ಮತ್ತು ಏನಂದರೆ ನಾನು ಸ್ವಲ್ಪ ಬೇಗ ತಿಂತೀನಿ, ಇವರು ತುಂಬ ಸ್ಲೋ ತಿನ್ನೋದು. ಹಾಗಾಗಿ ಯಾವಾಗಲೂ ಕೂಡ ಫಸ್ಟ್ ನಾನು ತಿಂದು ಆಮೇಲೆ ಅವ್ರು ತಿಂತಾರೆ ಆ ಥರ. ಎಸ್, ಇಲ್ಲಿ ಕಬಾಬ್ ಕೂಡ ಆರ್ಡರ್ ಮಾಡಿದ್ವಿ, ಕಬಾಬ್ ಕೂಡ ತುಂಬ ಚೆನ್ನಾಗಿತ್ತು. ಎಸ್, ನಮ್ಮ ಇನ್ನೊಂದೇನೆಂದರೆ ನಮಗೆ ನೀರಲ್ಲೆಲ್ಲ ಆಟ ಆಡಿದಾಗ ತುಂಬ ಹಸಿವಾಗಿರುತ್ತೆ. ಹಾಗಾಗಿ ಇದು ಫೈನಲ್ ಆಗಿ ಲಾಸ್ಟ್ ವಿಡಿಯೋ ತೆಗ್ ತೆಗೆದಿರುವಂಥದ್ದು. ಅದರ ಮಿಡ್ಲಲ್ಲಿ ವೇವ್ ಪೂಲ್ ಅಂತ ಇತ್ತು, ಅದು ತುಂಬ ಚೆನ್ನಾಗಿತ್ತು. ಅದರಲ್ಲಂತೂ ತುಂಬ ಎಂಜಾಯ್ ಮಾಡಿದ್ವಿ ನಾವು. ಸೊ ಇವಾಗ ಫೈನಲಿ ನಾವು ಹೊರಡ್ತಾ ಇದ್ದೀವಿ ಮನೆಗೆ. ಸೊ ನಾವಂತೂ ತುಂಬ ಎಂಜಾಯ್ ಮಾಡಿದ್ವಿ. ಯಾರಿಗಾದರೂ ಈ ಥರ ಎಲ್ಲ ಏನಾದರೂ family trip, ಈ ಥರ ವಾಟರ್ ಗೇಮ್ಸ್ ಏನಾದರೂ ಪ್ಲ್ಯಾನ್ ಇದ್ದರೆ ನೀವು ವಿಸಿಟ್ ಆಗ್ಬೋದು ಮಂಗಳೂರಲ್ಲಿ. ತುಂಬ ಚೆನ್ನಾಗಿದೆ, ನಮಗಂತೂ ತುಂಬ ಖುಷಿ ಆಯಿತು. ಅಂದರೆ ಬೆಳಗ್ಗೆ ಹೇಗೆ ಹೋದ್ವಿ ಹೇಗೆ ಬಂದ್ವಿ ಅಂತಲೇ ಗೊತ್ತಾಗಿಲ್ಲ, ಅಷ್ಟು ತುಂಬ ಖುಷಿ ಆಯಿತು ನಮಗೆಲ್ರಿಗೂ. ಸೊ ಯಾರಿಗೆಲ್ಲ ಈ ಥರ ಎಲ್ಲ family trip ಹೋಗೋದಂದರೆ ಇಷ್ಟ, ಯಾರೆಲ್ಲ ಹೋಗ್ತಾ ಇರ್ತೀರಾ, ಸೊ ಕಮೆಂಟ್ ಮಾಡಿ. ಸೊ ಅದೇ ರೀತಿ ಈ ವಿಡಿಯೋ ಇಷ್ಟ ಆದರೆ ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಎಸ್, ಇಲ್ಲಿ ನಾವಂದರೆ ಒಂದು ಕಾಫಿ ಶಾಪ್ ಇತ್ತು, ಅಂದರೆ ಕಾಫಿ ಟೀ ಆ ಥರ ಇತ್ತು. ಸೊ ಒಂದು ಕಾಫಿ ಕುಡಿದು ಹೋಗುವ ಅಂತ ಇಲ್ಲಿಗೆ ಬಂದ್ವಿ. ಇಲ್ಲಿ ಅಂದರೆ ನಂದು ಕಸಿನ್ಸಿಗೆ ಅವರಿಗೆ ಇಬ್ಬರಿಗೂ ಬ್ಯಾಂಗ್ಳೂರಲ್ಲಿ ಜಾಬ್ ಇರೋದು, ಹಾಗಾಗಿ ಅವ ಅವರಿಗೆ ಅವತ್ತೇ ಟ್ರೈನ್ ಇತ್ತು. ಸೊ ಬೇಗ ಹೊರಡಬೇಕು ಅಂತ ಸ್ವಲ್ಪ ಬೇಗ ಬೇಗ ಹೊರಟ್ವಿ ನಾವು. ಹಾಫ್ ಆ್ಯನ್ ಅವರ್ ಮುಂಚೆನೇ ಹೊರಟ್ವಿ, ಯಾಕಂದರೆ ಮನೆಗೆ ಹೋಗಿ ವಾಪಸ್ ಅವರು ಊಟ ಎಲ್ಲ ಮಾಡಿ ಹೊರಡಬೇಕಲ್ಲ ಅಂತ. ಮತ್ತು ಸುಸ್ತು ಬೇರೆ ಆಗಿರುತ್ತೆ, ಸೊ ಫುಲ್ ಆಟ ಆಡಿ ಎಲ್ಲ. ಸೊ ಟ್ರಿಪ್ ಅಂತೂ ತುಂಬ ಖುಷಿ ಆಯಿತು, ತುಂಬ ಎಂಜಾಯ್ ಮಾಡಿದ್ವಿ. ಫೈನಲಿ ಮನೆಗೆ ಹೋಗ್ತಾ ಇದ್ದೀವಿ. ಸೊ ನೆಕ್ಸ್ಟ್ tour ಇದೇ ಥರ ಬೇಗದಲ್ಲಿ ಆಗಲಿ ಅಂತ, ಯಾಕಂದರೆ ಈ ಥರ ಒಂದು ಆಗೋದು ಅಪರೂಪ. ಯಾಕಂದರೆ ಒಬ್ಬರು ಸಿಕ್ಕಿದರೆ ಒಬ್ಬರು ಸಿಗಲ್ಲ, ಒಬ್ಬರಿಗೆ ಒಂದು ಪ್ಲೇಸ್ ಇಷ್ಟ ಆದರೆ ಇನ್ನೊಬ್ರಿಗೆ ಆಗಲ್ಲ. ಸೊ ಆ ಥರ ಫೈನಲಿ ಇದೊಂದು ಪ್ಲೇಸ್ ಎಲ್ಲರೂ ಸೆಲೆಕ್ಟ್ ಮಾಡಿ ನಾವು ಬಂದಿರುವಂಥದ್ದು. ನೆಕ್ಸ್ಟ್ ಆದಷ್ಟು ಅಂದರೆ ಸ್ವಲ್ಪ ದೂರ ಹೋಗುವ ಪ್ಲ್ಯಾನ್ ಇದೆ, ನೋಡುವ ಯಾವಾಗ ಆಗುತ್ತೆ ಗೊತ್ತಿಲ್ಲ. ಸೊ ಆಗುವಾಗ ಖಂಡಿತವಾಗ್ಲೂ ಹೋಗುವಾಗ ನಾವು ವಿಡಿಯೋ ಅಪ್ಲೋಡ್ ಮಾಡ್ತೀವಿ. ಸೊ ಇವಾಗ ನಾವು ಎಲ್ಲರೂ ನಮ್ಮ ನಮ್ಮ ಮನೆಗೆ ಹೊರಡ್ತಾ ಇದ್ದೀವಿ. So bye bye. Yes, next ಅಂದರೆ ಇವರು ಮಸ್ಕತ್ ಕೂಡ ಹೋಗಿದ್ದರು, ಹಾಗಾಗಿ ಆ ಮಸ್ ಮಸ್ಕತಿದ್ದು ವ್ಲಾಗ್ ಮಾಡಿದ್ದಾರೆ. ಸೊ ಆ ವಿಡಿಯೋ ಆದಷ್ಟು ಬೇಗ ಅಪ್ಲೋಡ್ ಮಾಡ್ತೀವಿ. ಅಲ್ಲಿಯವರೆಗೂ bye bye, take care, thank you.